ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಒಲಿಂಪಿಕ್ಸ್ನಲ್ಲಿ ಜಯಭೇರಿ ಬಾರಿಸುವ ಮೂಲಕ ಮನು ಭಾಕರ್ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನ ಮೊದಲ ಪದಕವನ್ನು ಭಾರತದ ಮುಡಿಗೇರಿಸಿದ್ದಾರೆ. 10 ಮೀಟರ್ ಏರ್ ಪಿಸ್ತೂಲ್ ವಿಭಾಗದಲ್ಲಿ ಮನು ಭಾಕರ್ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಅಲ್ಲದೆ ಒಲಿಂಪಿಕ್ಸ್ ಇತಿಹಾಸದಲ್ಲಿ ಶೂಟಿಂಗ್ ವಿಭಾಗದಲ್ಲಿ ಪದಕ ಕೊರಳಿಗೇರಿಸಿಕೊಂಡ ಭಾರತದ ಮೊದಲ ಮಹಿಳೆ ಎಂದೆನಿಸಿಕೊಂಡಿದ್ದಾರೆ. ಪ್ರಣಯ ನಗರಿ ಪ್ಯಾರಿಸ್ನಲ್ಲಿ ಭಾನುವಾರ ನಡೆದ 10 ಮೀಟರ್ ಏರ್ ಪಿಸ್ತೂಲ್ ಶೂಟಿಂಗ್ನ ಮಹಿಳೆಯರ ವಿಭಾಗದ ಸ್ಪರ್ಧೆಯಲ್ಲಿ ಭಾರತದ ಮನು ಭಾಕರ್ ಫೈನಲ್ನಲ್ಲಿ ತಮ್ಮ ಶ್ರೇಷ್ಠ ಪ್ರದರ್ಶನ ನೀಡುವ ಮೂಲಕ 221.7 ಅಂಕಗಳನ್ನು ಕಲೆ ಹಾಕಿ ವಿಯೆಟ್ನಾಂ ಮತ್ತು ಚೀನಾವನ್ನ ಹಿಂದಿಕ್ಕುವ ಮೂಲಕ ಮೂರನೇ ಸ್ಥಾನ ಪಡೆದು ಕಂಚಿನ ಪದಕವನ್ನು ಪಡೆದಿದ್ದಾರೆ. ಕೊರಿಯಾದ ಶೂಟರ್ಗಳು ಮೊದಲ ಸ್ಥಾನ ಪಡೆಯುವ ಮೂಲಕ ಚಿನ್ನ ಮತ್ತು ಬೆಳ್ಳಿ ಪದಕಗಳನ್ನು ಗೆದ್ದುಕೊಂಡರೆ, ಶ್ರೇಷ್ಠ ಪ್ರದರ್ಶನ ನೀಡಿದ ಭಾರತೀಯ ಶೂಟರ್ ಮನು ಭಾಕರ್ ಕಂಚಿನ ಪದಕ ಗೆಲ್ಲುವ ಮೂಲಕ ಪ್ಯಾರಿಸ್ ಒಲಿಂಪಿಕ್ಸ್ನ ಪದಕ ಪಟ್ಟಿಯಲ್ಲಿ ಭಾರತದ ಖಾತೆಯನ್ನ ತೆರೆದಿದ್ದಾರೆ. ಕೇವಲ 22 ವರ್ಷದ ಮನು ಭಾಕರ್ ಈ ಬಾರಿಯ ಒಲಿಂಪಿಕ್ಸ್ನ ಮೂರನೇ ಸ್ಥಾನ ಪಡೆದು ಕಂಚಿನ ಪದಕವನ್ನ ಗೆಲ್ಲುವ ಮೂಲಕ ಕಳೆದ 20 ವರ್ಷಗಳಲ್ಲಿ ಈ ವಿಭಾಗದಲ್ಲಿ ಫೈನಲ್ ಪ್ರವೇಶಿಸಿದ ಭಾರತದ ಮೊದಲ ಶೂಟರ್ ಎಂಬ ಹಿರಿಮೆಗೆ ಪಾತ್ರವಾಗಿದ್ದಾರೆ. ಕೇವಲ 22ನೇ ವಯಸ್ಸಿಗೆ ಒಲಿಂಪಿಕ್ಸ್ ಫೈನಲ್ ಪ್ರವೇಶಿಸಿದ ಮನು ಭಾಕರ್ ಯಾರೀಕೆ, ಬ್ಯಾಕ್ಗ್ರೌಂಡ್ ಏನು, ಇಲ್ಲಿದೆ ಮಾಹಿತಿ. ಹದಿಹರೆಯದಲ್ಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದ ಮನು ಈ ಹಿಂದೆ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಭಾಗಿಯಾಗಿದ್ದರು. ಆದರೆ ರೈಫಲ್ ಕೈಕೊಟ್ಟಿದ್ದ ಕಾರಣ ಕಣ್ಣೀರಿಡುತ್ತಾ ಒಲಿಂಪಿಕ್ಸ್ನಿಂದ ಹೊರಬಂದಿದ್ದರು. ಆದರೀಗ ಟೋಕಿಯೋ ಒಲಿಂಪಿಕ್ಸ್ ಕಹಿ ನೆನಪನ್ನ ಅಳಿಸಿ ಹಾಕಿ ಒಲಿಂಪಿಕ್ಸ್ನಲ್ಲಿ ಭಾರತದ ಖಾತೆಯನ್ನ ತೆರೆದಿರುವ ಈಕೆ ಮೂಲತಃ ಹರಿಯಾಣದವರು. ಮರ್ಚೆಂಟ್ ನೇವಿಯಲ್ಲಿ ಎಂಜಿನಿಯರ್ ಆಗಿರುವ ರಾಮ್ ಕಿಶನ್ ಭಾಕರ್ ಹಾಗೂ ಶಿಕ್ಷಕಿ ಸುಮೇಧಾ ಅವರ ಪುತ್ರಿ ಮನು ಭಾಕರ್ ಚಂಡೀಗಢದ ಡಿಎವಿ ಕಾಲೇಜಿನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಮಾಡುತ್ತಿದ್ದಾರೆ. ಒಲಿಂಪಿಕ್ಸ್ನಲ್ಲಿ ಇದು ಇವರ ಮೊದಲ ಗೆಲುವಾಗಿದ್ದು, ಎರಡು ವಿಶ್ವ ಚಾಂಪಿಯನ್ಶಿಪ್ ಅನ್ನ ಪಡೆದಿದ್ದಾರೆ. ಏಷ್ಯನ್ ಗೇಮ್ಸ್ನಲ್ಲಿ ಒಂದು ಪದಕ, ವಿಶ್ವಕಪ್ನಲ್ಲಿ 9 ಮೊದಲ ಸ್ಥಾನ ಹಾಗೂ 2 ದ್ವಿತೀಯ ಸ್ಥಾನ, ಯೂತ್ ಒಲಿಂಪಿಕ್ ಗೇಮ್ನಲ್ಲಿ 1 ಪ್ರಥಮ ಮತ್ತು 1 ದ್ವಿತೀಯ ಸ್ಥಾನ, ಐಎಸ್ಎಸ್ಎಫ್ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ 4 ಮೊದಲ ಸ್ಥಾನ ಮತ್ತು 1 ತೃತೀಯ ಸ್ಥಾನ, ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ 1 ಮೊದಲ ಸ್ಥಾನವನ್ನು ಪಡೆಯುವ ಮೂಲಕ ಈ ಕಿರಿಯ ವಯಸ್ಸಿನಲ್ಲಿಯೇ ಒಟ್ಟಾರೆ 23 ಪದಕಗಳನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಅಂದಹಾಗೆ ಮನು ಭಾಕರ್ ಶೂಟಿಂಗ್ ಕ್ರೀಡೆಗೆ ಬರಲು ಮುಖ್ಯ ಕಾರಣ ಈಕೆ ವಾಲಿಬಾಲ್ ಆಡುವಾಗ ಕಣ್ಣಿಗೆ ಗಾಯವಾದದ್ದು. ಬಾಕ್ಸಿಂಗ್, ಸ್ಕೇಟಿಂಗ್, ವಾಲಿಬಾಲ್ ಹಾಗೂ ಸ್ಥಳೀಯ ಮಾರ್ಷಲ್ ಆರ್ಟ್ಸ್ ಕ್ರೀಡೆಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಗೆದ್ದಿರುವ ಮನು ಭಾಕರ್ ಒಮ್ಮೆ ವಾಲಿಬಾಲ್ ಆಡುವಾಗ ಕಣ್ಣಿಗೆ ಗಾಯವಾದ ಕಾರಣ ಮತ್ತೆ ಆ ಕ್ರೀಡೆಯ ಕಡೆಗೆ ಮುಖ ಮಾಡದೆ ಕೇವಲ ಶೂಟಿಂಗ್ನಲ್ಲೇ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದರು. ಮನು ಭಾಕರ್ ಅವರ ವೈಕಲ್ಯತೆಯನ್ನೇ ಅಸ್ತ್ರವನ್ನಾಗಿಸಿ ವಿಶ್ವವೇ ಅವರತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ.
ಕಾರ್ಗಿಲ್ ಯೋಧ ಜಾಕರ್ನಿಂದ ಶೂಟಿಂಗ್ ಕಲಿತ ಮನು ಭಾಕರ್. ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊದಲ ಮಹಿಳಾ ಶೂಟರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ಮನು ಭಾಕರ್ ಅವರು ಆರಂಭದಲ್ಲಿ ಶೂಟಿಂಗ್ ಕಲಿತದ್ದು ಕಾರ್ಗಿಲ್ ಯೋಧನಿಂದ. ಭಾರತ ಸೇನೆಯ ಶಾರ್ಪ್ ಶೂಟರ್ ಅನಿಲ್ ಜಾಖರ್ ರವರು ಈಕೆಗೆ ಆರಂಭಿಕ ದಿನಗಳಲ್ಲಿ ಶೂಟಿಂಗ್ ಕಲಿಸಿದ ಗುರುಗಳು. ಪಾಕಿಸ್ತಾನ ವಿರುದ್ಧದ ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿದ್ದ ಅನಿಲ್ ಜಾಖರ್ ಕಾರ್ಗಿಲ್ ಯುದ್ಧದ ನಂತರ ನಿವೃತ್ತಿಯಾಗಿ ಹರಿಯಾಣದಲ್ಲಿ ಹೆಣ್ಣು ಮಕ್ಕಳಿಗಾಗಿಯೇ ಶೂಟಿಂಗ್ ಕಲಿಸಲು ಅಕಾಡೆಮಿಯನ್ನ ಸ್ಥಾಪಿಸಿದ್ದರು. ಮನು ಭಾಕರ್ ಕೂಡ ಅವರ ಪ್ರಾರಂಭಿಕ ದಿನಗಳಲ್ಲಿ ಅಭ್ಯಾಸ ಪ್ರಾರಂಭ ಮಾಡಿದ್ದು ಇಲ್ಲಿಯೇ. ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಒಲಿಂಪಿಕ್ಸ್ನಲ್ಲಿ ಜಯಭೇರಿ ಬಾರಿಸುವ ಮೂಲಕ ಮನು ಭಾಕರ್ 2024ರ ಪ್ಯಾರಿಸ್ ಒಲಿಂಪಿಕ್ಸ್ನ ಮೊದಲ ಪದಕವನ್ನು ಭಾರತದ ಮುಡಿಗೇರಿಸಿರುವ ಇವರು, ಭಗವದ್ಗೀತೆಯನ್ನ ನಾನು ದಿನಾಲೂ ಅಭ್ಯಾಸ ಮಾಡುತ್ತೇನೆ, ಅದರಂತೆಯೇ ಪ್ರಯತ್ನವಷ್ಟೇ ನನ್ನದು, ಫಲಾನುಫಲ ದೇವರದ್ದು ಎಂದು ಹೇಳುವ ಮೂಲಕ ಭಗವದ್ಗೀತೆಯನ್ನ ಪ್ಯಾರಿಸ್ ನೆಲದಲ್ಲಿ ಎತ್ತಿ ಹಿಡಿದಿದ್ದಾರೆ ಮನು ಭಾಕರ್.